ಸ್ನೇಹಿತರೆ ನಮಸ್ಕಾರ. ನಿಮ್ಮಲ್ಲಿ ತುಂಬಾ ಜನ ಮೊಣಕಾಲು ನೋವಿನಿಂದ ತುಂಬಾ ಕಷ್ಟ ಪಡ್ತಾ ಇರ್ತೀರಾ, ಮೆಟ್ಟಿಲು ಹತ್ತಕ್ಕಾಗಲ್ಲ, ತುಂಬಾ ನಡಿಯಕ್ಕಾಗಲ್ಲ, ಫಿಸಿಯೋಥೆರಪಿ ಎಲ್ಲ ಮಾಡಿಸ್ತಾ ಇರ್ತೀರಾ, ಟ್ರೀಟ್ಮೆಂಟ್ ತಗೊಳ್ತಾ ಇರ್ತೀರಾ, ಆದ್ರೂ ಮೊಣಕಾಲು ನೋವು ಹಾಗೆ ಇರುತ್ತೆ. ಅಂತವರು ತಪ್ಪದೆ ಈ ವಿಡಿಯೋ ಕೊನೆವರೆಗೂ ನೋಡಿ. ನಮ್ಮ ಕೋಲಾರದ ಬಂಗಾರಪೇಟೆ ವೃತ್ತ ಹಾಸ್ಪಿಟಲ್ ಸರ್ಕಲ್ ಬಳಿ ಒಂದು ಆಸ್ಪತ್ರೆ ಇದೆ, ಅದುವೇ ಸಂಸ್ಕೃತಿ ಆಸ್ಪತ್ರೆ. ಈ ಆಸ್ಪತ್ರೆಯಲ್ಲಿರುವ ವೈದ್ಯರಾದ ಡಾಕ್ಟರ್ ಸೋಮಶೇಖರ್ ಅವರಿಗೆ ಮೂಳೆ ಚಿಕಿತ್ಸೆ ವಿಭಾಗದಲ್ಲಿ 15 ವರ್ಷಗಳ Experience ಇದ್ದು ಮೊಣಕಾಲು ನೋವಿಗೆ ಉತ್ತಮ ಚಿಕಿತ್ಸೆ ನೀಡುತ್ತಾರೆ. ಹಾಗೆ ಹಲವಾರು ನೀ ರಿಪ್ಲೇಸ್ಮೆಂಟ್ ಸರ್ಜರಿಗಳನ್ನು ಸಹ ಯಶಸ್ವಿಯಾಗಿ ಮಾಡಿದ್ದಾರೆ. ಮೂಳೆ ಚಿಕಿತ್ಸೆ ಬಗ್ಗೆ ಡಾಕ್ಟರ್ ಸೋಮಶೇಖರ್ ಸರ್ ಬಳಿ ಹೆಚ್ಚಿನ ಮಾಹಿತಿ ಪಡೆಯೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಲಾಸ್ಟ್ ಟೈಮು ಸಂಸ್ಕೃತಿ ಹಾಸ್ಪಿಟಲ್ ಬಂದಿದ್ದಾಗ ಒಂದು ವಿಡಿಯೋ ಮಾಡಿದ್ವಿ ನೀ ರಿಪ್ಲೇಸ್ಮೆಂಟ್ ಬಗ್ಗೆ.
ಸರಿ, ಹೌದು ಹೌದು,
ನೀವು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ.
ಸರಿ.
ಸೊ ತುಂಬಾ ಜನ ನನ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು, ಅಲ್ಲಿ ಹೋಗಿದ್ವಿ, ಚೆನ್ನಾಗಿ ಒಬ್ರು ರಿಪ್ಲೇಸ್ಮೆಂಟ್ ಮಾಡಿಸ್ಕೊಂಡಿದ್ರು, ನೀ ರಿಪ್ಲೇಸ್ಮೆಂಟ್.
ಸರಿ, ಹಾಂ
ಸೊ ಸಕ್ಸಸ್ ಆಗಿ ಆಯ್ತು ಅಂತ ಹೇಳಿದ್ರು.
ಹ್ಞೂ
ಸೊ ಜನ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ.
ಹ್ಞೂ
ಸೊ ಅದಕ್ಕೋಸ್ಕರ ಮತ್ತೆ ಬಂದಿದ್ದೀನಿ, ಇನ್ನ ಸ್ವಲ್ಪ ವಿಷಯಗಳನ್ನ ತಿಳ್ಕೊಳ್ಳೋಣ ಅಂತ.
ಸರಿ,
ಸೊ ನಮ್ಮ ಕೋಲಾರ ಜನಕ್ಕೆ ಏನಾದ್ರು ಅದು ಕಂಟಿನ್ಯೂಯೇಷನ್ ಮತ್ತೆ ಏನಾದ್ರು ಹೇಳಕ್ ಬಯಸ್ತೀರಾ ಸರ್ ಇನ್ಫಾರ್ಮೇಶನ್?
ಖಂಡಿತವಾಗ್ಲು ಖಂಡಿತವಾಗ್ಲು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಮತ್ತು ಸ್ನೇಹಿತರೆ. ಇವತ್ತು ನಾನು ಆಸ್ಟಿಯೋ ಆರ್ಥ್ರೈಟಿಸ್ ಮತ್ತು ಟೋಟಲ್ ನೀ ರಿಪ್ಲೇಸ್ಮೆಂಟ್ ಎರಡರ ಬಗ್ಗೆನೂ ಸ್ವಲ್ಪ ಸಿಂಪಲ್ ಆಗಿ ಹೇಳೋಕ್ಕೆ ಬಯಸ್ತೀನಿ. ಯೂಶಲಿ ಮೊಣಕಾಲು ಅಂತಂದರೆ ಮೂರು ಕಾಂಪೊನೆಂಟ್ ಇರುತ್ತೆ. ಒಂದು ಮೊಣಕಾಲಲ್ಲಿ ಫೀಮರು, ಇನ್ನೊಂದು ಟಿಬಿಯಾ, ಅದ್ರ ಜೊತೆಗೆ ಪೆಟಲ ಅಂತ ಮುಂದ್ಗಡೆ ಒಂದು ಮೂಳೆ ಇರುತ್ತೆ. ಏನಾಗುತ್ತೆ, ವಯಸ್ಸಿಗೆ ತಕ್ಕಂಗೆ ಇದು ಮೂಳೆ ಸವೆತ ಸ್ಟಾರ್ಟ್ ಆಗುತ್ತೆ. ಯೂಶಲಿ ಒಂದು 50-55 ವರ್ಷ ಆದಮೇಲೆ ಕೆಲವ್ರಿಗೆಲ್ಲ ತುಂಬ ಯಂಗ್ ಏಜ್ಗೇನೋ ಆಗುತ್ತೆ. ಯೂಶಲಿ ರುಮಟೈಡ್ ಆರ್ಥ್ರೈಟಿಸ್ ಇದೆ. ಅವಾಗ ಏನಾಗುತ್ತೆ ಅಂದರೆ ಈ ಸರ್ಫೇಸು ಸ್ವಲ್ಪ ಸೌದೋಗ್ಬಿಡುತ್ತೆ. ಸೌತದಿಂದ ಏನಾಗುತ್ತೆ, ನಿಮಗೆ ನೋವು ಸ್ಟಾರ್ಟ್ ಆಗ್ತದೆ. ಈ ನೋವು ಸ್ಟಾರ್ಟ್ ಆಗ್ತಿದ್ದಂಗೆ ಏನಾಗುತ್ತೆ, ನೀವು ಡೈಲಿ ಮಾಡೋ ಕೆಲಸಗಳನ್ನ ಮಾಡೋಕ್ಕಾಗಲ್ಲ. ಆಫೀಸ್ಗೆ ಹೋಗೋದಾಗಲಿ, ಇಲ್ಲ ನೀವು ಒಂದು ಫಂಕ್ಷನ್ಗೆ ಹೋಗೋದಾಗಲಿ, ಒಂದು ದೇವಸ್ಥಾನಕ್ಕೆ ಹೋಗೋದಾಗಲಿ ಕೂಡ ಕಷ್ಟ ಆಗ್ಬಿಡುತ್ತೆ. ಎಸ್ಪೆಷಲಿ ದೇವಸ್ಥಾನದ ಮೆಟ್ಲತ್ತಕ್ಕೂ ಕಷ್ಟ ಆಗ್ಬಿಡ್ತದೆ. ಅಂಥ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ತುಂಬ ಅರ್ಲಿ ಸ್ಟೇಜಲ್ಲಿ ಕೆಲವೊಂದು ಹೆಲ್ಪ್ಫುಲ್ ಟಿಪ್ಸ್ ಇದ್ದಾವೆ. ಏನಪ್ಪ ಅಂದರೆ, ನೀವು ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೋಬೋದು, ಒಂದು ಸ್ಟಿಕ್ ಇಟ್ಕೋಬೋದು, ಒಂದು ಫಿಸಿಯೋಥೆರಪಿ ಮಾಡಿಸ್ಕೋಬೋದು, ಎಕ್ಸಸೈಸ್ ಮಾಡ್ಬೋದು, ಇಲ್ಲ ಒಂದು ನೀ ಕ್ಯಾಪ್ ಹಾಕ್ಕೊಂಡು ನೀವು ನಿಮ್ಮ ಡೇ ಟು ಡೇ ವರ್ಕ್ ಮಾಡ್ಕೋಬೋದು. ಅದೇ ಒಂದು ಅಡ್ವಾನ್ಸ್ ಸ್ಟೇಜ್ ಹೋದವಾಗ ಇದು ಯಾವುದನ್ನು ನಿಮಗೆ ಸರಿಯಾಗಿ ಸಹಾಯಕ್ಕೆ ಮಾಡೋಕ್ಕೆ ಬರೋದಿಲ್ಲ. ಅಂಥವ್ರಿಗೆ ಮಾತ್ರನೇ ನಾವು ಸರ್ಜರಿ ಅಡ್ವೈಸ್ ಮಾಡ್ತೀವಿ. ಸೊ ಸರ್ಜರಿ ಅಂತಂದರೆ ಟೋಟಲ್ ನೀ ರಿಪ್ಲೇಸ್ಮೆಂಟ್. ಇದರಲ್ಲಿ 2-3 ಥರ ಇದೆ. ಒಂದು ಯೂನಿ ಕಂಪಾರ್ಟ್ಮೆಂಟಲ್ ನೀ ರಿಪ್ಲೇಸ್ಮೆಂಟ್, ಇನ್ನೊಂದು ಟೋಟಲ್ ನೀ ರಿಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ. ಈ ಟೋಟಲ್ ನೀ ರಿಪ್ಲೇಸ್ಮೆಂಟಲ್ಲಿ ಎಗೈನ್ ಏನಪ್ಪ ಅಂತಂದರೆ 3 ಭಾಗ ಅಥವಾ 4 ಭಾಗ ಇರ್ತದೆ. So coming to total knee replacement ಅಂತಂದರೆ ಈ ಫೀಮರು, ಇದು ಟಿಬಿಯಾ, ಇವೆರಡನ್ನು ಸೇರಿಸೋದಕ್ಕೆ ಮಧ್ಯದಲ್ಲಿ ಏನು ಮಾಡ್ತೀವಿ, ಈ ಸರ್ಫೇಸ್ನ ಎಲ್ಲ ತೆಗೆದುಬಿಟ್ಟು ನಾವೇನು ಮಾಡ್ತೀವಿ, ಈ ಥರ ಒಂದು ಮೆಟಲ್ ಸರ್ಫೇಸ್ನ ಕ್ರಿಯೇಟ್ ಮಾಡ್ತೀವಿ. ಇದರಲ್ಲೂ 4 ಭಾಗ ಇರುತ್ತೆ. ಒಂದು ಫೀಮರಲ್ ಕಾಂಪೊನೆಂಟ್ ಇರ್ತದೆ, ಇನ್ನೊಂದು ಟಿಬಿಯಲ್ ಕಾಂಪೊನೆಂಟ್, ಇನ್ನೊಂದು ಪ್ಲಾಸ್ಟಿಕ್, ಲಾಸ್ಟದ್ದು ಬಂದು ಪೆಟಲ ಕಾಂಪೊನೆಂಟ್. ಸೊ ಆ ಸೌದೋಗಿರೋ ಸರ್ಫೇಸಸ್ನ ನಾವೆಲ್ಲ ತೆಗೆದ್ಬಿಟ್ಟು ಏನು ಮಾಡ್ತೀವಿ ಅಂದರೆ ಈ ಥರ ಒಂದು ಮೆಟಲ್ ಸರ್ಫೇಸ್ನ ಹಾಕ್ತೀವಿ. ಇದು ಮಾಡೋದ್ರಿಂದ ಏನಾಗುತ್ತೆ, ಸ್ಮೂತ್ ಟ್ರಾನ್ಸಿಷನ್ ಆಗುತ್ತೆ. The beauty of total knee replacement ಏನಪ್ಪ ಅಂತಂದರೆ, ನೀವು ಬೆಳಗ್ಗೆ ಸರ್ಜರಿ ಮಾಡಿಸ್ಕೊಂಡ್ರೆ ಸಾಯಂಕಾಲನೇ ನಡಿಬೋದು. ಎಲ್ಲರೂ ಏನಪ್ಪ ಅಂದರೆ ಸರ್ಜರಿ ಅಂದಿದ ತಕ್ಷಣ ಗಾಬರಿ ಪಡಬೇಕು ಅನ್ನೋ ಯಾವುದೇ ರೀತಿಯಾದಂಥ ಇಲ್ಲ. ವಿತ್ ಟೈಮ್ ಏನಾಗಿದೆ, ಅಡ್ವಾನ್ಸ್ ಟೆಕ್ನಾಲಜಿ ಬಂದಿದೆ ಒಂದು, ಎರಡನೇದು ಅನಸ್ತಿಷ್ಯ ಅಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಆಮೇಲೆ ಸರ್ಜಿಕಲ್ ಟೆಕ್ನಿಕ್ ಮಾಡೋ ಕೈ ಮತ್ತು ಹಾಕೋ ಇಂಪ್ಲಾಂಟ್ ಕೂಡ ಮ್ಯಾಟ್ರ್ ಆಗ್ತದೆ. ಸುಮ್ಮನೆ ನಾವು ಏನೋ ಎಲ್ಲೋ ಹೋದ್ವಿ, ಏನೋ ಮಾಡಿಸ್ಕೊಂಡ್ವಿ, ನಡೆಯೋಕ್ಕೆ ಆಗಲಿಲ್ಲ ಅನ್ನೋ ಭಯ ಬೇಕಾಗಿಲ್ಲ. ಕರೆಕ್ಟಾಗಿರೋ ಇಂಪ್ಲಾಂಟ್ ಅಂದರೆ ಒಳಗೆ ಹಾಕೋ ಮೆಟೀರಿಯಲ್ಲು ಮತ್ತು ಕರೆಕ್ಟಾಗಿರೋ ಕೈ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ. ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನೀವು ಮತ್ತೆ ಮುಂದಿನ ಥರ ಸ್ಮೂತಾಗಿ ವಾಕ್ ಮಾಡ್ಬೋದು, ನಿಮ್ಮ ಡೇ ಟು ಡೇ ವರ್ಕ್ ಮಾಡ್ಕೋಬೋದು, ನೀವೊಂದು ಫಂಕ್ಷನ್ಗೋ ಒಂದು ದೇವಸ್ಥಾನಕ್ಕೋ ಒಂದು ಮೆಟ್ಲು ಹತ್ತೋದು ಎಲ್ಲ ಕೆಲಸ ಮಾಡ್ಬೋದು. ಸರ್ಜರಿ ಅಂತಂದಷ್ಟೇ ಅಲ್ಲ, ಅದ್ರ ಜೊತೆಗೆ ಫಿಸಿಯೋಥೆರಪಿನೂ ತುಂಬ ಮುಖ್ಯ ಆಗ್ತದೆ. ಆಪ್ರೇಷನ್ 50% ಆದರೆ 50% ಎಕ್ಸಸೈಸು, ಅದು ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ with time usually you will get very good results. ನಿಜವಾಗ್ಲೂ ಹೇಳ್ಬೇಕಂದ್ರೆ ಟೋಟಲ್ ನೀ ರಿಪ್ಲೇಸ್ಮೆಂಟ್ ಅನ್ನೋದು ಒಂಥರ ಬೂನ್ ಪೇಷಂಟ್ಸ್ಗೆ, ಎಸ್ಪೆಷಲಿ ಅಡ್ವಾನ್ಸ್ಡ್ ಆರ್ಥರೈಟಿಸ್ ಒಳಗೆ. ಹಂಗಂತೇಳಿ ಎಲ್ಲರಿಗೂ ಸರ್ಜರಿ ಅವಶ್ಯಕತೆ ಬರೋದಿಲ್ಲ. ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಮಾಡಿಸ್ಕೊಂಡ್ರೆ ಖಂಡಿತವಾಗ್ಲೂ they can walk easily and then they can lead a normal life. ಅಂದರೆ ದೈನಂದಿನ ಕೆಲಸಗಳನ್ನ ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ಹೋಗ್ಬೋದು. ಸೊ ಇದು ಟೋಟಲ್ ನೀ ರಿಪ್ಲೇಸ್ಮೆಂಟ್ ಅಂತ ಅಂದರೆ.
ಸಂಸ್ಕೃತಿ ಆಸ್ಪತ್ರೆಯಲ್ಲಿ ಕ್ಯಾಶ್ಲೆಸ್ ಇನ್ಸೂರೆನ್ಸ್ ಅವೈಲಬಲ್ ಇದೆ. ಕಾರ್ಪೊರೇಟ್ ಇನ್ಸೂರೆನ್ಸ್ ಹಾಗೂ ಇಂಡಿವಿಜುವಲ್ ಇನ್ಸೂರೆನ್ಸ್ ಕಂಪನಿಗಳ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ನೀವೇನಾದ್ರೂ ಮೊಣಕಾಲು ನೋವಿನಿಂದ ಕಷ್ಟ ಪಡ್ತಾ ಇದ್ರೆ ತಪ್ಪದೇ ಈ ಹಾಸ್ಪಿಟಲ್ಗೆ ಒಂದು ಸಲ ಭೇಟಿ ನೀಡಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.